ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಸಾರ್ವತ್ರಿಕ ಚುನಾವಣೆಯ ಒಂದು ಫಲಿತಾಂಶ ಇವತ್ತ ಹೊರಬೀಳಲಿದೆ. ಈಗಾಗಲೇ ಮತ ಎಣಿಕೆ ನಡೀತಾ ಇದೆ. ಬಿ ಜೆ ಪಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಆಲ್ಮೋಸ್ಟ್ ಬಿ ಜೆ ಪಿನೇ ಅಧಿಕಾರಕ್ಕೆ ಬರುತ್ತೆ ಅಂತ ನನಗನ್ನಿಸ್ತಾ ಇದೆ ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ಹೇಳೋದೇನಪ್ಪ ಅಂದರೆ, ಇಲ್ಲಿ ನಾನು ಬಿ ಜೆ ಪಿಯವನು ಅಲ್ಲ, ಕಾಂಗ್ರೆಸ್ ಅವನು ಅಲ್ಲ, ಇತ್ಲಾಗ ಜೆ ಡಿ ಎಸ್ ಅವನು ಅಲ್ಲ. ನಾನು ಸಾಮಾನ್ಯ ಜನರಿಗೆ ಒಂದು ಸಾಮಾನ್ಯ ಒಂದು ಕಿವಿ ಮಾತನ್ನು ಏನು ಹೇಳ್ತೀನಿ ಅಂತಂದರೆ, ಇಲ್ಲಿ ಬಿ ಜೆ ಪಿನಾದರೂ ಗೆಲ್ಲಲಿ, ಕಾಂಗ್ರೆಸ್ ಆದರೂ ಗೆಲ್ಲಲಿ, ಜೆ ಡಿ ಎಸ್ ಆದರೂ ಗೆಲ್ಲಲಿ, ನೀವು ಅತಿಯಾದ ಉದ್ವೇಗಕ್ಕೆ ಒಳಗಾಗಬೇಡಿ. ನಮ್ಮ ಪಾರ್ಟಿಯವರು ಗೆದ್ರು ಅಂತ ಹೇಳಿಬಿಟ್ಟು ಸೋತವ್ರ ಮನೆ ಮುಂದೆ ಹೋಗಿಬಿಟ್ಟು ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಹೋಗಬೇಡಿ. ಆದ್ದರಿಂದ ಅವರು ಉದ್ವೇಗಕ್ಕೊಳಗಾಗಿ ನಿಮ್ಮ ಮೇಲೆ ಜಗಳಕ್ಕೆ ಬಂದು ನಿಮಗೋ ಅವ್ರಿಗೋ ಏಟಾಗೋದು ಸಾಮಾನ್ಯ. ಈ ಒಂದು ತಪ್ಪನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಸೋತವರು ಅಷ್ಟೇ, ಗೆದ್ದವರು ಏನೋ ನಿಮ್ಮನ್ನು ಟ್ರಿಗ್ಗರ್ ಮಾಡ್ತಿದ್ದಾರೆ ಅಂದ್ರೆ ಸುಮ್ಮನೆ ಟ್ರಿಗ್ಗರ್ ಆಗಲಿಕ್ಕೆ ಹೋಗಬೇಡಿ. ಇದರಿಂದ ನಿಮಗೂ ತೊಂದರೆ, ಅವ್ರಿಗೂ ತೊಂದರೆ. ಒಂದು ಮಾತನ್ನ ಹೇಳ್ತೀನಿ ಸ್ನೇಹಿತರೆ, ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಐದು ವರ್ಷಕ್ಕೊಮ್ಮೆ ಬರುವ ಚುನಾವಣೆಗೋಸ್ಕರ ಜೀವನ ಪೂರ್ತಿ ಸಹಬಾಳ್ವೆಯಿಂದ ಬಾಳುವಂತಹ ನಿಮ್ಮ ಸ್ನೇಹವನ್ನು ದೂರ ಮಾಡ್ಕೋಬೇಡಿ. ಯಾಕಪ್ಪ ಅಂದ್ರೆ ನಾಳೆ ದಿನ ಏನಾರ ಕಷ್ಟ ಅಂತ ಕರೆದ್ರೆ ಬರೋನು ನಿಮ್ಮ ಸ್ನೇಹಿತನೇ ಹೊರತು ಎಲ್ಲೋ ಕೂತ್ಕೊಂಡರ ಎಂ ಪಿ ಎಮ್ ಎಲ್ ಎಗಳು ಬರೋದಿಲ್ಲ. ನಿಮ್ಮ ಸ್ನೇಹಿತನೇ, ನಿಮ್ಮೂರಿನ ಸ್ನೇಹಿತನೇ ನಿಮ್ಮ ಸಹಾಯಕ್ಕೆ ಬರೋದು. ಆ ಒಂದು ಕಾರಣದಿಂದ ಹೇಳ್ತಾ ಇದ್ದೀನಿ, ರಾಜಕೀಯಕ್ಕೋಸ್ಕರ ನೀವು ರಾಜಕೀಯ ಮಾಡೋದಾದ್ರೆ ಮಾಡ್ಕೊಳ್ಳಿ, ಅದನ್ನೇ ವೈಯಕ್ತಿಕವಾಗಿ ತೆಗೆದುಕೊಂಡೋಗಿ ವೈಯಕ್ತಿಕ ದ್ವೇಷವನ್ನು ಬೆಳೆಸ್ಕೊಂಡೋಗಬೇಡಿ. ನೀವು ವೈಯಕ್ತಿಕ ದ್ವೇಷ ಬೆಳೆಸ್ಕೊಂಡೋಗಿ ಒಡೆದಾಡ್ಕೊಂಡು ಸಾಯ್ತೀರ. ಆದರೆ ನಾಳೆ ದಿನ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಹೊಡೆದಾಡಿರೋ ಯಾರೋ ಒಬ್ರು ಸತ್ರು ಅಂತ ಇಟ್ಕೊಳ್ಳಿ, ನಾಳೆ ದಿನ ಸೀಟ್ ಕಮ್ಮಿ ಆಗಿದ್ರೆ ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಕುಚುಕುಗಳಾಗ್ಬಿಡ್ತಾರೆ. ಎಗೇನ್ ಕಾಂಗ್ರೆಸ್ದು ಅಷ್ಟೇನೆ, ಬಿ ಜೆ ಪಿಯವರು ಕಾಂಗ್ರೆಸ್ ಅವರು ಹೊಡೆದಾಡಿದ್ದೀರಾ ಅಂತಂದ್ರೆ ಬಿ ಜೆ ಪಿ ಕಾಂಗ್ರೆಸ್ ಒಂದಾಗಲ್ಲ ಬಿಡಿ ಯಾವತ್ತು. ಆದರೆ ಕಾಂಗ್ರೆಸ್ ಜೆ ಡಿ ಎಸ್ ಹೊಡೆದಾಡಿದ್ದಾರೆ ಜನಗಳು, ಕಾಂಗ್ರೆಸ್ ಅಭಿಮಾನಿಗಳು ಮತ್ತೆ ಬಿ ಜೆ ಡಿ ಎಸ್ ಅಭಿಮಾನಿಗಳು ಹೊಡೆದಾಡಿದ್ದಾರೆ ಅಂದ್ರೆ ಇಬ್ಬರಲ್ಲಿ ಯಾರಿಗಾರ ಅಧಿಕಾರಕ್ಕೆ ಒಂದ್ ಎರಡು ಮೂರು ಸೀಟ್ ಕಡಿಮೆ ಆಗಿದೆ ಅಂದ್ರೆ ಇಬ್ರು ಕುಚುಕುಗಳಾಗ್ಬಿಡ್ತಾರೆ. ಅವಾಗ ನಿಮ್ಮ ಹೊಡೆದಾಟ ಎಲ್ಲಿಗೆ ಬಂತು? ಆ ಆಮೇಲೆ ನೀವು ಯಾವನಿಗೋಸ್ಕರನೋ, ಒಬ್ಬ ಎಮ್ ಎಲ್ ಎಗೋಸ್ಕರನೋ ಎಂ ಪಿಗೋಸ್ಕರನೋ ಜೈ ಅಣ್ಣ ಅಣ್ಣಂಗೆ ಜೈ ಅಂತ ಹಿಂದಿಂದೆ ಓಡಾಡ್ತಿರಲ್ಲ, ನಾಳೆ ದಿನ ಆತ ಕೂಡ ಆ ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಲ್ಲ ಅನ್ನೋದು ಯಾವ ಗ್ಯಾರಂಟಿ? ಆ ನಿಮ್ಗಳನ್ನ ಆತ ಸಮಯಕ್ಕೆ ತಕ್ಕಂತೆ ಬಳಸ್ಕೊಳ್ತಾ ಇರ್ತಾನೆ ಅಷ್ಟೇನೆ, ಅದು ಬಿಟ್ಟರೆ ಏನೂ ಉಪಯೋಗ ಇರೋದಿಲ್ಲ. ಅದರಿಂದ ಯಾವುದೇ ಒಬ್ಬ ವ್ಯಕ್ತಿ ಕೂಡ ರಾಜಕಾರಣಿಗೋಸ್ಕರ ಪ್ರಾಣ ಕೊಡೋಕೆ ರೆಡಿ ಇದ್ದೀನಿ ಈ ತರಹದ ಅಂಧಾಭಿಮಾನವನ್ನು ತೋರ್ಲಿಕ್ಕೆ ಹೋಗಬೇಡಿ. ಅದನ್ನೇ ಅವರು ಪ್ಲಸ್ ಮಾಡಿಕೊಂಡು ಇನ್ನ ನಿಮ್ಮನ್ನ ಮುಗ್ಧತೆಯ ನಿಮ್ಮ ಮುಗ್ಧತೆಯನ್ನು ಬಳಸ್ಕೊಂಡು ತುಳಿಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಯಾರಾದರೂ ಗೆದ್ಕೊಳ್ಳಿ, ಏನಾದರೂ ಮಾಡಿಕೊಳ್ಳಿ, ನಮ್ಮ ಓಟ್ ಹಾಕುವ ನಮ್ಮ ರೈಟ್ಸ್ ಇದೆ, ನಾವು ಓಟ್ ಹಾಕಿ ಬಂದಿದ್ದೀವಿ. ಇವತ್ತ ಫಲಿತಾಂಶ ದಿವಸ ನಿಮ್ಮನ್ನ ಯಾರನ್ನು ಮೂಸಿ ಕೂಡ ನೋಡಲ್ಲ ಅವರು. ಒಂದು ವೇಳೆ ಗೆದ್ರು ಅಂದ್ರೆ ಅವ್ರದ್ದೇ ಆದಂಥ ಸಡಗರದಲ್ಲಿರ್ತಾರೆ, ಪಟಾಕಿ ಹೊಡ್ಕೊಂಡು ಹೂವು ಹಾರ ತುರಾಯಿ ಹಾಕ್ಕೊಂಡು ಅವ್ರದ್ದೇ ಆದಂಥ ಖುಷಿಲಿರ್ತಾರೆ. ಅಟ್ಲೀಸ್ಟ್ ಮತದಾನ ಮಾಡಿದಂತಹ ಮತದಾರರನ್ನ ಜ್ಞಾಪಿಸ್ಕೊಳ್ತಾರೋ ಇಲ್ವೋ ಅದು ಗೊತ್ತಿಲ್ಲ. ಹೀಗಿರುವಾಗ ನೀವ್ಯಾಕೆ ಪರ್ಸ್ನಲ್ ಆಗಿ ತಗೊಂಡು ಮಚ್ಚು ಕೊಡ್ಲಿ ಹಿಡ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತೀರ ಹಳ್ಳಿಗಳಲ್ಲಿ? ಎಕ್ಸ್ಪೆಷಲಿ ಹಳ್ಳಿಗಳಲ್ಲಿ ಇದು ಜಾಸ್ತಿ ನಡೆಯುತ್ತೆ, ಸಿಟಿಲೂ ನಡಿಬೋದು, ಆದರೆ ಹಳ್ಳಿನಲ್ಲಿ ಜಾಸ್ತಿ ನಡೆಯುತ್ತೆ. ಎಮೋಷನಲ್ ಆಗೋದು ಜಾಸ್ತಿ, ನಮ್ಮ ಜಾತಿಯವನು ಅನ್ನೋದು ಅಂತ ಹೇಳಿಬಿಟ್ಟು ಇನ್ಯಾವುದೋ ಕಾರಣಕ್ಕೂ ಎಮೋಷನಲ್ ಬ ಜೀವಿಗಳಾಗ್ಬಿಡ್ತೀರಿ. ಈ ರೀತಿ ಎಮೋಷನಲ್ ಆಗೋದ್ರಿಂದ ನಿಮಗೆ ಲಾಸು, ನಿಮ್ಮ ಕುಟುಂಬಕ್ಕೆ ಲಾಸು, ನಿಮ್ಮ ಹೆಂಡ್ರು ಮಕ್ಕಳಿಗೆ ಲಾಸು. ಇಬ್ಬರ ಒಂದು ಮನೆಯವರು ಕೂಡ ಜಗಳ, ಆ ಜಗಳ ಆಡ್ತಾ ಜಗಳ ವಿಕೋಪಕ್ಕೋಗಿ ಯಾರಾದರೂ ಒಬ್ರು ಸತ್ರೆ ಯಾರಿಗ್ರಿ ಲಾಸು? ಎಂ ಪಿ ಏನೋ ಬರ್ತಾನೆ, ನಾಳೆ ದಿನ ಏನೋ ಪರಿಹಾರ ಕೊಡ್ಬೋದು, ಹೋಗ್ಬೋದು. ಆದರೆ ನಿಮ್ಮಗಳ ಕತೆ, ನಿಮ್ಮ ಹೆಂಡ್ರ ಮಕ್ಳ ಕತೆ ಯಾರು ನೋಡ್ಕೋತಾರೆ ಜೀವನ ಪೂರ್ತಿ? ಏನೋ ಪರಿಹಾರ ಅಂತ ಇಷ್ಟು ದುಡ್ಡು ಕೊಡ್ಬೋದು, ಆದರೆ ನಿಮ್ಮನ್ನು ವಾಪಸ್ ತಂದು ಕೊಡೋಕ್ಕಾಗಲ್ಲ ಯಾರ ಕೈಲೂ. ಅದರಿಂದ ನಿಮ್ಮ ಪಾರ್ಟಿ ಗೆದ್ರ ಗೆದ್ರು ಖುಷಿ ಪಡಿ, ಆದರೆ ಬೇರೆಯವ್ರನ್ನ ಅವಮಾನ ಮಾಡಬೇಡಿ ಅಂತ ಹೇಳ್ತಾ, ಆಮೇಲೆ ಅವಮಾ ಇದು ಸೋತಿರೋರು ಅಷ್ಟೇ, ಉದ್ರೇಕಕ್ಕೊಳಗಾಗಿ ನೀವು ಅವ್ರ ಮೇಲೆ ಏನಾರ ಕಲ್ತೂರೋದು ಇದು ಇದು ಮಾಡಬೇಡಿ. ಫಸ್ಟ್ ಆಫ್ ಆಲ್ ನನಗನ್ಸುತ್ತೆ, ಸರ್ಕಾರ ಎಲೆಕ್ಷನ್ನಲ್ಲಿ ಗೆದ್ದವ್ರಿಗೆ ಈ ವಿಜಯೋತ್ಸವ ಆಚರಣೆ ಮಾಡೋಕೆ ಅವಕಾಶ ಮಾಡಿಕೊಡೋದೇ ದೊಡ್ಡ ತಪ್ಪು. ಇದರಿಂದ ಗಲಾಟೆಗಳಾಗ್ತವೆ, ಗಲಭೆಗಳಾಗ್ತವೆ, ಮುಗ್ಧ ಜೀವಗಳು ಬಲಿಯಾಗ್ತವೆ.
ಅದರಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮ ಬುದ್ಧಿ ನಿಮ್ಮ ಕೈಲಿ ಇರಲಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನಿಂದ ಏನಾರು ತಪ್ಪಾಗಿದ್ರೆ ಕ್ಷಮೆ ಕೇಳಿಬಿಡ್ತೀನಿ ಈಗಲೇ. ಹಾಂ, ಮತ್ತೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.